ಹಾಯ್ ಸ್ನೇಹಿತರೆ, ಹೆಚ್ ವೈ ಕುಟುಂಬಕ್ಕೆ ಸ್ವಾಗತ. ನಾವಿವತ್ತು ಎಲ್ಲಿಗೆ ಹೋಗ್ತಾ ಇದ್ದೀವಿ? ಕೆಂಚಿಕೊಪ್ಪಕ್ಕೆ, ತೇರಹಬ್ಬಕ್ಕೆ. ಯಾಕೆ ತೇರಹಬ್ಬಕ್ಕೆ? ಯಾ ತೇರು? ಆಂಜನೇಯ ಸ್ವಾಮಿ ತೇರು. ನೋಡಿ ನೋಡಿ ಸ್ನೇಹಿತರೆ, ಎಷ್ಟು ಜನ ಬಂದಿದ್ದಾರೆ ಇವತ್ತು, ತುಂಬಾ ಜನ ಬಂದಿದ್ದಾರೆ. ಇದು ದೊಡ್ಡ ತೇರು, ಸಣ್ಣ ತೇರು ನಿನ್ನೆ ಹರಿಯಿತು. ಪ್ರತಿ ವರ್ಷ ರಾಮ ನವಮಿ ದಿನ ತೇರ್ನ ಎಳಿತಾರೆ. ಮಾತ್ರ ಇರ್ಲಿಲ್ಲ ಫ್ರೆಂಡ್ಸ್, ಐಸ್ ಕ್ರೀಮ್ ತಂದೆ ಫ್ರೆಂಡ್ಸ್. ವಿಡಿಯೋ ಆಗೋದು ಲೇಟ್ ಆಗಿದೆ, ಬೇಜಾರಾಗಬೇಡಿ, ಓಕೆನಾ ಫ್ರೆಂಡ್ಸ್? ಹಿಂದಕ್ಕೆ ಮುಂದಕ್ಕೆ ಮಾಡಿ ಮೂರು ಸಲ, ಆಮೇಲೆ ಎಳ್ಕೊಂಡು ಹೋಗ್ತಾರೆ ಫ್ರೆಂಡ್ಸ್. ಆ ತೇರ್ನ ರಾಮ ದೇವಸ್ಥಾನ ತನಕ ಎಳ್ಕೊಂಡು ಹೋಗ್ತಾರೆ ಸ್ನೇಹಿತರೆ. ನಾವು ಅದರಿಂದ ಹೋಗೋಣ. ನೋಡಿ ಸ್ನೇಹಿತರೆ, ಎಷ್ಟು ಜನ ಸೇರಿದ್ದಾರೆ, ತುಂಬಾ ಜನ ಬಂದಿದ್ದಾರೆ. ಜನಸಾಗರ. ತೇರ್ನ ದೇವಸ್ಥಾನ, ಎದರಿ ರಾಮ ದೇವಸ್ಥಾನ ಮತ್ತೆ ಉತ್ತಸ್ವಾಮಿ ದೇವಸ್ಥಾನ ತನಕ ಅಲ್ಲಿ ಗಂಟೆ ಎಳ್ಕೊಂಡು ಹೋದ್ರು. ಅದಾದ್ಮೇಲೆ ನಾನು ಜೊತೆಗೆ ಹೋದೆ, ಮತ್ತೆ ವಾಪಸ್ ಬಂದೆ. ದೇವ್ರು ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ. ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.